ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜೀವಿತಾವಧಿಯವರೆಗೂ ಅವರಿಗೆ ಕಾಂಗ್ರೆಸ್ ಅನ್ಯಾಯ ಮಾಡುತ್ತಲೇ ಬಂದಿದೆ ಎಂದು ಬಿಜೆಪಿ ಒಬಿಸಿ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯ ನೂರೊಂದು ಶೆಟ್ಟಿ ಆರೋಪಿಸಿದರು. ನಗರದ ರಾಮಸಮುದ್ರ ಕುಲುಮೆ ರಸ್ತೆಯಲ್ಲಿರುವ ಬಿಜೆಪಿ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಎಸ್ಸಿ ಮೋರ್ಚಾದ ವತಿಯಿಂದ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ದೇಶದ ಪ್ರಥಮ ಚುನಾವಣೆಯಲ್ಲಿ ಅಂಬೇಡ್ಕರ್ ಸ್ಪರ್ಧೆ ಮಾಡಿದಾಗ ಕಾಂಗ್ರೆಸ್ ಅಂಬೇಡ್ಕರ್ ಅನ್ನು ಸೋಲಿಸಿತು. ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ ಮಾತನಾಡಿ, ಅಂಬೇಡ್ಕರ್ ಅವರು ದೇಶ ಮಾತ್ರವಲ್ಲದೆ ಪ್ರಪಂಚ ಕಂಡ ಅದ್ಭುತ ನಾಯಕರಾಗಿದ್ದಾರೆ. ಬೇರೆ ದೇಶಗಳಿಗೆ ಅಂಬೇಡ್ಕರ್ ಮಾದರಿಯಾಗಿದ್ದಾರೆ ಎಂದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೂಡ್ನಾಕೂಡು ಪ್ರಕಾಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಿ ವೃಕ್ಷಬೇಂದ್ರಪ್ಪ, ಹೊನ್ನೂರು ಮಹದೇವಸ್ವಾಮಿ, ಕಾಡಾ ಮಾಜಿ ಅಧ್ಯಕ್ಷ ನಿಜಗುಣರಾಜು ಆರ್ ಸುಂದರ್, ನಗರಸಭಾಧ್ಯಕ್ಷರಾದ ಸುರೇಶ್ ಕಿಲಗೇರಿ ಬಸವರಾಜು, ನಗರಸಭಾ ಸದಸ್ಯೆ ಕುಮುದ, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಮೂಡಳ್ಳಿ ಮೂರ್ತಿ, ಪ್ರಧಾನ ಕಾರ್ಯದರ್ಶಿಗಳಾದ ಮಂಬಳ್ಳಿ ರಾಮಣ್ಣ ಮೂರ್ತಿ, ಕುಲಗಾಣ ಶಾಂತಮೂರ್ತಿ, ವಿರಾಟ್ ಶಿವು, ಕೂಸಣ್ಣ ಮಹೇಶ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸೂರ್ಯಕುಮಾರ್, ಆನಂದ್ ಭಗೀರಥ, ರಾಮಸಮುದ್ರ ಶಿವಣ್ಣ, ಕೇಬಲ್ ರಂಗಸ್ವಾಮಿ, ವೇಣುಗೋಪಾಲ್, ಬಂಗಾರು ಮಹದೇವಸ್ವಾಮಿ ಇತರರು ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, N K S T V four, Chamarajanagar.
ಅದಕ್ಕೆ ಅದಕ್ಕೂ ನೂರು ವರ್ಷ. ಹಾಗಾಗಿ ಅದನ್ನ ವಿಶೇಷವಾಗಿ ಪತ್ರಿಕೆಯಲ್ಲಿ ದಯಮಾಡಿ ಆ, ಬಾಬಾ ಸಾಹೇಬರು ನಮ್ಮ ಕರ್ನಾಟಕಕ್ಕೆ ಪಾದಸ್ಪರ್ಶ ಮಾಡೋದು ನೂರು ವರ್ಷ. ಜೊತೆಗೆ ಬಾಬಾ ಸಾಹೇಬರು ಇನ್ನೊಂದು ದೊಡ್ಡ ಹೇಳಿಕೆ ಕೊಟ್ಟದೇನಪ್ಪ ಅಂದ್ರೆ, ಕಾಂಗ್ರೆಸ್ ಒಂದು ಉರಿಯುವ ಮನೆ ಅಂತ ಹೇಳಿಕೆ ಕೊಟ್ಟದು ಇಪ್ಪತ್ತೈದನೇ ತಾರೀಕಿಗೆ ನೂರು ವರ್ಷ. ಅದನ್ನ ವಿಶೇಷವಾಗಿ ಆ, ಅದನ್ನ ನಮ್ಮ ಕಾರ್ಯಕರ್ತರು ದಲಿತರಿಗೆ ತಲುಪಿಸುವಂತ ಒಂದು ಆ, ಪ್ರಕ್ರಿಯೆ ಮತ್ತೆ ಆಸಕ್ತಿನ ವಹಿಸ್ಕೋಬೇಕು. ಯಾಕಪ್ಪ ಅಂತಂದ್ರೆ, ಏನೂ ಮಾಡದಂತ ಕಾಂಗ್ರೆಸ್ ಇವತ್ತು ದಲಿತರನ್ನ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ. ನಮ್ಮ ಬಿಜೆಪಿ ಪಕ್ಷದ ದಲಿತರು, ವಿಶೇಷವಾಗಿ ನಮ್ಮ ದಲಿತರಲ್ಲೂ ಕೂಡ ಆ, ನಾವು ಆ- ಆ ವಿಷಯಗಳನ್ನ, ಬಾಬಾ ಸಾಹೇಬ್ ವಿಚಾರಗಳನ್ನ ಬೀದಿ ಬೀದಿ ಮತ್ತೆ ಮನೆ ಮನೆಗೆ ತಗೊಂಡು ಹೋಗೋದ್ರಲ್ಲಿ ನಾವು ಎಡವಿರೋದ್ರಿಂದ ಇವತ್ತು ದಲಿತರಿಂದ ಕಾಂಗ್ರೆಸ್ ಉಸಿರಾಡ್ತಾ ಇದೆ. ಇವತ್ತು ನಿಜಾದ ಸತ್ಯಾಂಶನ ನಾವು ಜನರಿಗೆ, ದಲಿತರಿಗೆ ಗೊತ್ತಿಲ್ಲ ಅಂತ ಏನಲ್ಲ, ಆದ್ರೆ ಒಂದೊಂದು ಎಡವಟ್ಟಿನಿಂದ ಇವತ್ತು ನಾವು ಸಣ್ಣ ಪುಟ್ಟ ಎಡವಟ್ಟನ್ನ ಅವರು ದೊಡ್ಡದು ಮಾಡಿ ದೇಶಾದ್ಯಂತ ಅದನ್ನ ಅಲೆ ಸೃಷ್ಟಿ ಮಾಡಿ ಇವತ್ತು ಲಾಭ ಪಡಿತಾ ಇದ್ದಾರೆ. ಬಿಜೆಪಿ ಇವತ್ತು ಬಾಬಾ ಸಾಹೇಬ್ರಿಗೆ ನಿಜವಾಗಿ ಗೌರವ ಕೊಟ್ಟಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಬಿಜೆಪಿ. ಆದ್ರೆ ಬಾಬಾ ಸಾಹೇಬ್ರಿಗೆ ಏನೂ ಕೆಲಸ ಮಾಡದೆ ಅಪಮಾನ ಮಾಡಿ ಕಿರುಕುಳ ಕಿರುಕುಳ ಕೊಟ್ಟು ಅವ್ರ ಸಾವಿಗೆ ಕಾರಣರಾದಂತ ಕಾಂಗ್ರೆಸ್ ಪಕ್ಷ ಇವತ್ತು ದಲಿತರ ಆವರಿಸ್ಕೊಂಡಿದೆ. ಅದನ್ನ ಬಿಡಿಸ್ಬೇಕು ಅಂತಂದ್ರೆ ಬಾಬಾ ಸಾಹೇಬ್ರ ವಿಚಾರಗಳನ್ನ ಮತ್ತೆ ಬಾಬಾ ಸಾಹೇಬ್ರಿಗೆ ಮಾಡಿದಂತ ಅನ್ಯಾಯ, ಬಿಜೆಪಿ ಬಾಬಾ ಸಾಹೇಬ್ರನ್ನ ಗೌರವಿಸಿದಂತ ವಿಚಾರಗಳನ್ನ ಬೀದಿ ಬೀದಿಗೆ ತಗೊಂಡು ಹೋಗೋಂಥ ಪ್ರಯತ್ನ ಎಸ್ ಸಿ ಮೋರ್ಚಾ ಮತ್ತು ಎಸ್ ಟಿ ಮೋರ್ಚಾ ಭಾರಿ ಆಸಕ್ತಿ ವಹಿಸಿ ಮತ್ತೆ.